ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ತೆ ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat ಮತ್ತು two B H A flat. Friend, Karnataka ರಾಜ್ಯ ಸರ್ಕಾರದಿಂದ ಬಡವರಿಗಾಗಿ ನಿರ್ಮಿಸುತ್ತಿರುವಂತಹ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಕಮ್ಮಿ ಬೆಲೆಯಲ್ಲಿ ಕೊಡುತ್ತಿರುವಂತಹ ಒಂದು ಸ್ಕೀಮ್ ಆಗಿರುತ್ತೆ. ಫ್ರೆಂಡ್, ಇದು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಬೆಂಗಳೂರು ನಿವಾಸಿ, ಬೆಂಗಳೂರು ಗ್ರಾಮಾಂತರಗಳಿಗೆ ಇದು ಅನ್ವಯಿಸುತ್ತೆ. ಫ್ರೆಂಡ್, ಅರ್ಜಿ ಸಾಕಷ್ಟು ಜನ ಕೇಳಿದ್ದಾರೆ, ಸರ್ ನಾವು ಆ ಒನ್ ಬಿ ಎಚ್ ಎ ಫ್ಲಾಟ್ಗೆ ಟೂ ಬಿ ಎಚ್ ಎ ಫ್ಲಾಟ್ಗೆ ನಾವು ಅರ್ಜಿ ಸಲ್ಲಿಸ್ಬೋದಾ ಅಂತ. ಖಂಡಿತವಾಗಿ ಅರ್ಜಿ ಸಲ್ಲಿಸ್ಬೋದು. ನೀವು ಒನ್ ಬಿ ಎಚ್ ಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ಇದರಲ್ಲಿ ಒಂದು ಸ್ವಲ್ಪ ಸಬ್ಸಿಡಿ ಸಿಗುತ್ತೆ, ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ಜನರಲ್ ಅವ್ರಿಗೂ ಸಬ್ಸಿಡಿ, ಅದೇ ಥರ ಎಸ್ ಸಿ ಎಸ್ ಟಿ ಅವ್ರಿಗೂ ಸಬ್ಸಿಡಿ ಸಿಗುತ್ತೆ. ಹಾಂ ಫ್ರೆಂಡ್, ಇದು ಟೂ ಬಿ ಎಚ್ ಎ ಫ್ಲ್ಯಾಟಲ್ಲಿ ಯಾವುದೇ ಥರ ನಿಮಗೆ ಸಬ್ಸಿಡಿ ಇಲ್ಲ. ಫ್ರೆಂಡ್, ನಾವು ಅರ್ಜಿ ಹಾಕೋದು ಎಲ್ಲಿ ಅಂತಲೂ ಸಹ ಕೇಳಿದರೆ ಖಂಡಿತವಾಗಿ ಇದು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಾದಂತಹ ಆ, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಲಿಂಕಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್, ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಇದು ವೆಬ್ಸೈಟ್ ಲಿಂಕ್ ಇದೆ ನೋಡಿ, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ. ನಿಮಗೆ ಆ ಲಿಂಕು ತೋರಿಸ್ತಾ ಇದ್ದೀನಿ, ಅಥವಾ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ ನೇರವಾಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ಮತ್ತು ನಿಮಗೆ ಫ್ಲ್ಯಾಟ್ಗಳು ಲಭ್ಯವಿರೋ ಫ್ಲ್ಯಾಟ್ಗಳು ಅಂತ ಇರುತ್ತೆ, ಫ್ರೆಂಡ್ ಬುಕ್ಕಿಂಗ್ ಅಂತ ಇರುತ್ತೆ. ಈ ಥರ ಇಲ್ಲಿ ಸ್ಟೆಪ್ಪಲ್ಲಿ ಇರುತ್ತೆ. ನೀವು ಪ್ರತಿ ಅರ್ಜಿ ಸಲ್ಲಿಸ್ಬೇಕಾದ್ರೆ ನೀವು ಅರ್ಜಿ ಸಲ್ಲಿಸಿ ಅಂತ ನೀವು ಕ್ಲಿಕ್ ಮಾಡಿ ಅದ್ರ ಮೇಲೆ ಪ್ರತಿಯೊಂದು ಆಧಾರ್ ಕಾರ್ಡ್ ನಂಬರ್ ರೆಡಿ, ನಂತರ ಡಾಕ್ಯುಮೆಂಟ್ಸು, ಅದು ಯಾವೇನು ಡಾಕ್ಯುಮೆಂಟ್ಸ್ ಕೇಳುತ್ತೆ ಅದು ನೀವು ಅದರಲ್ಲಿ ಫಿಲಪ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆ ಫ್ರೆಂಡ್, ನಿಮಗೆ ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ ಈ ಸದ್ಯಕ್ಕೆ. ನೀವು ಅಥವಾ ಸೈಬರ್ ಸೆಂಟ್ರುಗಳಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು, ಇಲ್ಲ ನಿಮ್ಮ ಮೊಬೈಲಲ್ಲೂ ಸಹ ನೀವು ಅರ್ಜಿ ಹಾಕ್ಬೋದು. ನೋಡಿ, ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಫ್ಲ್ಯಾಟ್ಗೆ ಎರಡು ಸಹ ಒಂದೇ ಲಿಂಕ್ ಆಗಿರುತ್ತೆ. ನೀವು ಒನ್ ಬಿ ಎಚ್ ಎ ಬೇಕಾದರೆ one B H A, two B H A ಅಂದರೆ ಟೂ ಬಿ ಎಚ್ ಎ ಅಲ್ಲೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುತ್ತೆ ನಿಮಗೆ. One B H A, two B H A, ನಿಮ್ಗೆ ಯಾವುದು ಆಸಕ್ತಿ ಇದೆಯೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಫ್ರೆಂಡ್, ನಿಮಗೆ ಡಾಕ್ಯುಮೆಂಟ್ಸ್ಗಳು ನಿಮ್ಗೆ ಗೊತ್ತೇ ಇರುತ್ತೆ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ. ಇಲ್ಲಿ ನೋಡಿ, ಬೆಂಗಳೂರಿನಲ್ಲಿ ವಾಸ ಇರುವಂಥ ಐದು ವರ್ಷ ಮೇಲ್ಪಟ್ಟು ವಾಸ ದೃಢೀಕರಣ ಪತ್ರ ಬೇಕಾಗುತ್ತೆ, ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಐಡೆಂಟಿ ಕಾರ್ಡ್ ಬೇಕಾಗುತ್ತೆ, ಮತ್ತು ನೀವು ಕ್ಯಾಸ್ಟ್ ಇನ್ಕಮ್ಮು ಸರ್ಟಿಫಿಕೇಟ್, ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಆದರೆ ಮಿನಿಮಮ್ ಒಂದು ಲಕ್ಷ ಮೇಲೆ ಇರಬೇಕು ಇನ್ಕಮ್ ಸರ್ಟಿಫಿಕೇಟ್, ಯಾಕೆಂದರೆ ಬ್ಯಾಂಕ್ ಲೋನ್ ಪ್ರೊಸೆಸ್ಗೋಸ್ಕರ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು, ಬ್ಯಾಂಕ್ ಪಾಸ್ಬುಕ್ಕು, I F C code number ಇವೆಲ್ಲ ತಾಳುತ್ತೆ ಟು ಬಿ ಎಚ್ಗೆ. ನೋಡಿ, ಎಲ್ಲ ಡಾಕ್ಯುಮೆಂಟ್ಸ್ಗಳು ಒಂದೇ ಇರುತ್ತೆ. ಒಂದು ಇವೆಲ್ಲ ಡಾಕ್ಯುಮೆಂಟ್ಸು ನೀವು ತಗೊಂಡು ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನಿಮಗೆ ಏನೋ ಒನ್ ಬಿ ಎಚ್ ಎ ಆಗಲಿ, ಟು ಬಿ ಎಚ್ ಎ ಆಗಲಿ. ಫ್ರೆಂಡ್, ಇಷ್ಟು ನಾನು ನಿಮಗೆ ವಿಷಯ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಜಾಸ್ತಿ ಹೆಚ್ಚಿನ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಇದ್ದಾವೆ. ನೀವು ಸರ್ಚ್ ಮಾಡಿ. ನಿಮಗೆ ಅರ್ಜಿ ಸಲ್ಲಿಸೋದು ಪ್ರತ್ಯೇಕವಾಗಿ ಒಂದು ವೀಡಿಯೋ ಮಾಡ್ತೀನಿ, ಯಾವ ಥರ ಅರ್ಜಿ ಸಲ್ಲಿಸೋದು ಮತ್ತು ಫ್ಲ್ಯಾಟ್ ಬುಕ್ಕಿಂಗ್ ಮಾಡೋದು ಯಾವ ರೀತಿ ಅನ್ನೋದು ಸಹ ನಮ್ಮ ಎಲ್ಲ ಯೂಟ್ಯೂಬ್ ಚಾನಲಲ್ಲಿದೆ. ವೀಡಿಯೋಗಳು ಸಾಕಷ್ಟು ವೀಡಿಯೋಗಳಿದೆ, ಸರ್ಚ್ ಮಾಡಿ ನೋಡಿ. ಸದ್ಯಕ್ಕೆ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಫ್ಲ್ಯಾಟ್ಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಆ ಒಂದು ಮಂತು ಒಂದು ಮಂತಲ್ಲಿ ನಿಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಮೆಸೇಜ್ ಬರಲಿಲ್ಲ ಅಂದರೆ ಒಂದು ಸರಿ ಬೆಂಗಳೂರು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಭೇಟಿ ಮಾಡಿ ನೀವು ಅರ್ಜಿ ಪರಿಶೀಲನೆ ಮಾಡ್ಬೋದು ಅಂತ ನಾನು ತಿಳಿಸ್ತೀನಿ. ನಮಸ್ಕಾರ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ.